ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಗಡಿ ಗ್ರಾಮ ಸಿದ್ದಯ್ಯನಕೋಟೆ ಗ್ರಾಮದಲ್ಲಿ ಫೆಬ್ರವರಿ ಹದಿನಾರರಂದು ಚಿತ್ತರಗಿ ಇಳಕಲ್ ಶ್ರೀ ವಿಜಯ ಮಹಾಂತೇಶ ಶಾಖಾ ಮಠ ಚಿತ್ತರಗಿ ಚಿ ಜ್ಯೋತಿ ಸಾಂಸ್ಕೃತಿಕ ಕಲಾ ವೇದಿಕೆ ಮತ್ತು ಕ್ರೀಡಾ ಯುವ ಸಂಘ ಹಾಗೂ ಬಸವ ಅಂಬೇಡ್ಕರ್ ಜನ ಕಲ್ಯಾಣ ಸಂಸ್ಥೆ ಬಿಜಿಕೆರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಜರುಗಲಿರುವ ಗಡಿನಾಡ ಸಾಂಸ್ಕೃತಿಕ ಉತ್ಸವದ ಪ್ರಯುಕ್ತ ಕೂಡ್ಲಿಗಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಸಾರ್ವಜನಿಕರಿಗಾಗಿ ಉಚಿತ ನೇತ್ರ ತಪಾಸಣೆ ಹಾಗೂ ನೇತ್ರ ಪೊರೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ರು. ಶಿಬಿರದಲ್ಲಿ ಕಾಯಕ ಯೋಗಿ ರೈತರತ್ನ ಪರಮ ಪೂಜ್ಯರಾದ ಶ್ರೀ ಮಣಿಪ್ರ ಬಸವಲಿಂಗ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿದ್ರು. ಶಾಸಕರ ಅಭಿಮಾನಿಗಳ ಬಳಗ ಹಾಗೂ ತುಮಕೂರಿನ ಅಕ್ಷರ I foundation ಸಂಯುಕ್ತ ಆಶ್ರಯದಲ್ಲಿ ಗಡಿನಾಡ ಉತ್ಸವ ಒಂದು ಕಾರ್ಯಕ್ರಮದ ಪ್ರಯುಕ್ತ ಉಚಿತ ಕಣ್ಣಿನ ತಪಾಸಣೆ ಮತ್ತು ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಶಿಬಿರವನ್ನು ಉದ್ಘಾಟಿಸಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ವೃತ್ತಿ ಸೇವಾ ಧರ್ಮವನ್ನು ಪಾಲಿಸಿದ್ರು ಈ ಸಂದರ್ಭದಲ್ಲಿ ಶಾಸಕರು. ಯಾಕಂದ್ರೆ ಅವರು ವೈದ್ಯರಾಗಿ ಸಮಾಜದಲ್ಲಿನ ಜನರ ಕಣ್ಣಿನ ತಪಾಸಣೆ ಮಾಡಿ ಈ ಭಾಗದ ಜನರ ಒಡಲ ಧ್ವನಿಯಾಗಿ ಅವರ ಸೇವೆ ಮಾಡುವ ಉದಾತ್ತ ಮನೋಭಾವದವರಾಗಿದ್ದಾರೆ. ಶಿಬಿರದಲ್ಲಿ ಮೊಳಕಾಲ್ಮೂರು ತಾಲೂಕಿನ ಗಡಿ ಗ್ರಾಮಗಳು ಹಾಗೂ ಕೂಡ್ಲಿಗಿ ತಾಲೂಕಿನ ಗಡಿ ಗ್ರಾಮಗಳಾದ ಚಿರತಗುಂಡು, ಗಂಡ ಬೊಮ್ಮನಹಳ್ಳಿ, ಹುರುಳಿಹಾಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಿವಿಧ ಗ್ರಾಮಗಳ ಗ್ರಾಮಸ್ಥರು ಹಾಗೂ ವಿವಿಧೆಡೆಯ ನೂರಾರು ಜನರು ಶಿಬಿರದಲ್ಲಿ ತಪಾಸಣೆಗೆ ಒಳಗಾದರು. ಶಿಬಿರದಲ್ಲಿ ವೈದ್ಯರ ಸಲಹೆ ಪಡೆದು ಔಷಧಿ ಮತ್ತು ಕನ್ನಡಕವನ್ನು ಪಡೆದುಕೊಂಡರು ಹಾಗೂ ಹಲವರಿಗೆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಶಿಫಾರಸು ಮಾಡಲಾಯಿತು. ಶಿಬಿರದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದ ಸಕಲರು ಮಠದಲ್ಲಿ ಪ್ರಸಾದ ಸೇವಿಸಿ ಪುನೀತರಾದರು. ಸಂದರ್ಭದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ಮೊಳಕಾಲ್ಮೂರು ಹಾಗೂ ಕೂಡ್ಲಿಗಿ ತಾಲೂಕುಗಳ ವಿವಿಧ ಗಡಿ ಗ್ರಾಮಗಳ ಗ್ರಾಮಸ್ಥರು, ವಿವಿಧ ಮುಖಂಡರು, ವಿವಿಧ ಜನಪ್ರತಿನಿಧಿಗಳು, ಅಕ್ಷರ I foundation ವೈದ್ಯರು ಹಾಗೂ ಆರೋಗ್ಯ ಸಿಬ್ಬಂದಿಯವರು, ಶಾಸಕರ ಅಭಿಮಾನಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಬಿಜಿ ಋಷಭೇಂದ್ರ, ಕೂಡ್ಲಿಗಿ.
ಎಲ್ಲಿ ಬರ್ತದೆ ನಿಮ್ಮ ಮೊಬೈಲ್ ಪ್ರಾಬ್ಲಮ್ ಅದು? ನಂಗೆ ಬರ್ತದೆ ಈಗ. ವಿಡಿಯೋ ಹಾಕಿದ ವಿಡಿಯೋ ಹಾಕಿದ.
Double nine zero one four three one eight seven six.
Double nine double nine zero one four three one eight Seven six. ಈಗ ಗಡ್ಡದ ಬೋರೆಲ್ಲ ತಿಂತಿದ್ರೆ ನಂಬರ್ ಮಲ್ಲಯ್ಯ ನಂಬರ್ ಬರ್ದ್ಬಿಡು. ಕಪ್ಪಲ್ ಇದ್ರೆ ಒಬ್ಬೊಬ್ರದ್ದು ಒಂದೊಂದು ಬರ್ದ್ಬಿಡು ಅಷ್ಟೇ.
ಹಾಂ.
ಹೇಳಮ್ಮ, ಏನ್ ತೊಂದ್ರೆ?
ಚೀಟಿ.
ಆ ಕೆಂಪಾಗಿ.
ಅಂತ ಡ್ರಾಪ್ ಪ್ಲೇಸ್ಗೆ ಕನೆಕ್ಟ್ ಮಕ್ನ ಮಮ್ಮ ಮಮ್ಮ ಫೋನ್ చేస్తా. ಯಾರು ನಂಬರ್ ಯಾರು తెచ్చింది? కాదు, ಇವ್ರ ನಂಬರ್ ಯಾರು తెచ్చింది నీది? కాదు, ಯಾರು ಯಾರು ಬರ್ತಾರೆ? ಇದು ಯಾರು ಫೋನ್ ನಂಬರ್ ಯಾರ್ದು? ಕಿತ್ಕೊಂಡು ಪಾಲ ಹಿಂಗೆ ಹೇಳಿದ್ರೆ ಕರ್ಕೊಂಡು ಹೋಗ್ತಾರೆ. ಹಾ? ಪಾಲಣ್ಣಂಗೆ
ಲಿಂಗಾಯ ನಮಃ.
ಇದರಿಂದ ನಾವು ತುಂಬಾ ದೂರ ಇದ್ವಿ. ಮೆಡಿಕಲ್ ಫೀಲ್ಡ್ ಹೋದ್ಮೇಲೆ ಯಾವುದೋ ಒಂದು ಹಬ್ಬ ಆಚರಣೆಗಳಲ್ಲಿ ಯಾವತ್ತೂ ಭಾಗವಹಿಸಿದ ಅನುಭವ ಬಹಳ ಕಡಿಮೆ ಆಗ್ಬಿಟ್ಟಿತ್ತು. ಚಿಕ್ಕ ವಯಸ್ಸಲ್ಲಿ ಮ- ಊರಲ್ಲಿ ಇರ್ಬೇಕಾದ್ರೆ ಅನುಭವ ಇತ್ತು. ಆದ್ರೆ ದಿನ ದಿನ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ, ವಿಶೇಷವಾಗಿ ಇದು ನಮ್ಗೆ ಒಂದು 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 ಜಂಕ್ಷನ್ ಇದ್ದಂಗೆ. ಸಿದ್ದಯ್ಯನಕೋಟೆ ಅಂತ ಹೇಳಿದ್ರೆ ಬಹಳ ವರ್ಷಗಳಿಂದ ಒಂದು ಇತಿಹಾಸ ಪ್ರಸಿದ್ಧ ಸ್ಥಳ ಇದು. ಆ, ಅಂತ ಒಂದು ಜಾಗದಲ್ಲಿ ವಿಶೇಷವಾಗಿ ಚಿತ್ತರಿಗೆ ಇಳಕಲ್ ಮಹಾಂತೇಶ್ವರ.